ನಾವು 25 ವರ್ಷ ವನವಾಸ ಎತ್ತಿದ್ವಿ, ಇನ್ನು ಮುಂದೆ ವನವಾಸ ಹತ್ತಕ್ಕಾಗಲ್ಲ. ಈಗ ನೀರು ಬಿಡೋದೇ ಬೇಡ. ನಾವು ಡ್ಯಾಮ್ ಹತ್ರ ಹೋಗಿ ಕೇಳಿಲ್ಲ ನೀರು ಕೊಡಿ ಅಂತ. ನೀವು ತುಮಕೂರಿಗೆ ಹೋಗ್ಬೇಕಾದ್ರೆ ನಮಗೆ ಕೊಟ್ಬಿಟ್ಟು ತಗೊಂಡು ಹೋಗಿ ಅಂತ ನಮ್ಮ ವಾದ ಮಾಡ್ತಾ ಇದ್ವಿ. ನಮ್ಮ ಜಿಲ್ಲೆ ಪರವಾಗಿ, ತಾಲೂಕ್ ಪರವಾಗಿ. ಹಾಸನ ಜಿಲ್ಲೆಯಲ್ಲಿ ಕುಡಿಯಕ್ ನೀರಿಲ್ಲ, ಹಾಸನ ಟೌನ್ ನೀರಿಲ್ಲ. ಇವರೆಲ್ಲ ಬರೆದು ಮಾಡಿ ನಾವೇನಾಗಬೇಕು ಅಂತ ಮಾಡಿದ್ರಿ. ತುಮಕೂರು ಕೆರೆಗೆ ತುಂಬ್ಕೊಂಡ್ರೆ ನೀರು ಸುಮಾರು ವರ್ಷಗಟ್ಟಲೆ ಆಗುತ್ತೆ, ನಮಗಿಲ್ಲ ನೀರು. ಅದೇ
ನಮ್ಮನ್ನ ಕಿತ್ತು ನಮ್ಮ ಜೀವವನ್ನ ತೆಗೆದು ನೀವು ಇನ್ನೊಬ್ಬರು ಉದ್ಧಾರ ಮಾಡ್ತಕ್ಕಂಥ ಕೆಟ್ಟ ಪರಿಸ್ಥಿತಿಗೆ ಯಾಕೆ ಹೋಗಿದ್ದೀರಿ ಸನ್ಮಾನ್ಯ ರಾಜಣ್ಣನವರೇ? ದಯವಿಟ್ಟು ಈ ಜಿಲ್ಲೆಯಲ್ಲಿ ನಾವೆಲ್ಲರೂ ಕೂಡ ನಿಮ್ಮನ್ನ ಸರ್ಕಾರವನ್ನು ತಂದಿದ್ದೀವಿ. ನೀವು ಒಂದು ಜಿಲ್ಲೆಯ ಪರವಾಗಿ, ಒಬ್ಬ ವ್ಯಕ್ತಿಯ ಪರವಾಗಿ ವರ್ತನೆ ಮಾಡಬೇಡಿ, ನಮ್ಮನ್ನೆಲ್ಲ ಬದುಕಕ್ ಬಿಡಿ. ಈ ಜಿಲ್ಲೆಯ ಈ ಚನ್ನರಾಯಪಟ್ಟಣ ತಾಲೂಕಿನ ಈ ದಂಡಿಗನಹಳ್ಳಿ ಹೋಬಳಿಯ ಎಲ್ಲ ಕೆರೆಕಟ್ಟೆಗಳಿಗೆ ನೀರು ಬಿಡ್ತಕ್ಕಂಥ ಕೆಲಸವನ್ನ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಗಮನ ಹರಿಸಬೇಕು. ಇಂತಹ ಕೆಟ್ಟ ಸ್ವಹಿತಾಸಕ್ತಿಯ ಸರ್ಕಾರವನ್ನ, ಸ್ವಹಿತಾಸಕ್ತಿಯ ಉಸ್ತುವಾರಿ ಸಚಿವರನ್ನ, ಸ್ವಹಿತಾಸಕ್ತಿಯ ಪಕ್ಷವನ್ನ ನೀವು ಯಾವುದೇ ಒಂದು ಜಿಲ್ಲೆಗೆ ಸೀಮಿತ ಆದಂತರಲ್ಲ, ಇಡೀ ರಾಜ್ಯವನ್ನು ಗಮನಿಸಬೇಕಾಗಿದ್ದವರು. ದಯಮಾಡಿ ನೀರಾವರಿ ಸಲಹಾ ಸಮಿತಿ ಅಧ್ಯಕ್ಷರಿಗೆ ಮುಖ್ಯಮಂತ್ರಿಗಳು, ನೀರಾವರಿ ಸಚಿವರು ಸೂಕ್ತ ಸಲಹೆಯನ್ನು ಕೊಟ್ಟು ನಮ್ಮ ಕೆರೆಕಟ್ಟೆಗಳಿಗೆ ನೀರು ಒದಗಿಸತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತೇಳಿ ನಮ್ಮೆಲ್ಲ ಇಡೀ ದಂಡಿಗನಹಳ್ಳಿ ಹೋಬಳಿ ಎಲ್ಲ ರೈತ ಸಮೂಹದ ಪರವಾಗಿ ನಾವು ಒತ್ತಾಯವನ್ನ ಮಾಡ್ತಿದ್ದೀವಿ. ಧಿಕ್ಕಾರ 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 ಧಿಕ್ಕಾರ! ಈ ಜಿಲ್ಲೆಯ ನೀರಾವರಿಯನ್ನು ಕಡೆಗಣಿಸತಕ್ಕಂಥ ರಾಜಣ್ಣಂಗೆ, ದಂಡಿಗನಹಳ್ಳಿ ಹೋಬಳಿ ಕೆರೆಕಟ್ಟೆಗಳಿಗೆ ನೀರು ಕೊಡದೇ ಇರತಕ್ಕಂಥ KN ರಾಜಣ್ಣಂಗೆ, ಅಯ್ಯೋ ಅಯ್ಯಯ್ಯೋ, ಜಿಲ್ಲಾ ಆಡಳಿತಕ್ಕೆ ಬರ್ತಕ್ಕಂಥ ನೀರನ್ನ ನಿಲ್ಲಿಸಿ ನೀರಾವರಿ ಸಲಹಾ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಈ ಜಿಲ್ಲೆ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ KN ರಾಜಣ್ಣವರು ಈ ಜಿಲ್ಲೆ ಹಿತವನ್ನ ಕಾಯುವುದನ್ನ ಬಿಟ್ಟು ಸರ್ಕಾರ ತಮಿಳುನಾಡಿಗೆ ನೀರು ಬಿಟ್ಟು ತಪ್ಪು ಮಾಡಿದ್ರೆ KN ರಾಜಣ್ಣನವರು ತುಮಕೂರಿಗೆ ನಮ್ಮ ಬಳಸಬೇಕಾಗಿದ್ದಂತ ನೀರನ್ನ, ಕನಿಷ್ಠ ಅಕ್ಕಿ ಪಕ್ಷಿ ದನಕರುಗಳು ನಾವು ಜೀವನ ಮಾಡ್ಲಿಕ್ಕೆ ಬೇಕಾದಂತ ನೀರನ್ನ ತಮಿಳುನಾಡು ಏನ್ ತುಮಕೂರಿನ ಕೆರೆಕಟ್ಟೆಗಳಿಗೆ ಬಿಡ್ತಾ ಇದ್ದಾರೆ. ಇದು ಅತ್ಯಂತ ಖಂಡನೀಯವಾದಂತ ವಿಚಾರ. ದಯಮಾಡಿ ನಾವು ಕೂಡ ರೈತರು, ಅಲ್ಲಿಯ ರೈತರಂತೆ ನಾವು ಕೂಡ ರೈತರು, ಅವ್ರಿಗೂ ನೀರು ಬಿಡಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಆದ್ರೆ ನಮ್ಮ ನಮ್ಮ ಅವಶ್ಯಕತೆಯನ್ನು ಪೂರೈಸಿ, ನಮ್ಮ ಅಗತ್ಯತೆಯನ್ನು ಪೂರೈಸಿ ನಂತರ ನೀವು ತುಮಕೂರಿಗೆ ಯಾರು ತಗೊಂಡೋಗಿ, ಇನ್ನೆಲ್ಲಿಗಾರು ತಗೊಂಡೋಗಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಇಂಥ ಒಂದು ಕೆಟ್ಟ ಚಾಳಿಯನ್ನು ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ರಾಜಣ್ಣವರಿಗೆ ಸೂಕ್ತ ಸಲಹೆ ನೀಡಿ, ನೀರಾವರಿ ಸಚಿವರು ಕೂಡ ಸಲಹೆ ನೀಡಿ, ನಾವು ಕೂಡ ಬದುಕಲಿಕ್ಕೆ ದಂಡಿಗನಹಳ್ಳಿ ಹೋಬಳಿ ಕೆರೆಕಟ್ಟೆಗಳಿಗೆ ನೀರನ್ನು ಒದಗಿಸಿಕೊಡ್ಬೇಕು ಅಂತ ಹೇಳಿ ಈ ಮೂಲಕ ಸಮಸ್ತ ದಂಡಿಗನಹಳ್ಳಿ ಹೋಬಳಿ ಎಲ್ಲ ರೈತ ಸಮುದಾಯ ಪರವಾಗಿ ಅವರಲ್ಲಿ ವಿನಂತಿಸಿಕೊಳ್ತೇವೆ.
ಏನಪ್ಪಾ ಅದ್ರ ಸಮಸ್ಯೆ ಅಂತ ಅಂದ್ರೆ, ಈ ಸುಮಾರು 25 ವರ್ಷಗಳಿಂದ ಶ್ರಮಪಟ್ಟು ನೀರು ನೀರು ಅಂತ ಕೇಳ್ಕೊಂಡು ಆಲ್ಗೋಡ್ನಲ್ಲಿ ಲಿಫ್ಟಿಗೇಷನ್ ನ ರೇವಣ್ಣ ಸಾಹೇಬರು, MLC ಸಾಹೇಬರು ಹೋರಾಟ ಮಾಡಿ ಅದನ್ನ ಮಾಡಿಕೊಟ್ಟು ಹೋದ MLA election ಅಲ್ಲಿ ನಾನು ನೀರು ಕೊಟ್ರೆ ನಾನು ಈ ಭಾಗಕ್ಕೆ ಬರ್ತೀನಿ ಅಂತ ಹೇಳಿ ಆ ಮಾತಿನ ಪ್ರಕಾರ ಅವರು ಬಂದು ಆ ನೀರನ್ನ ಕೊಟ್ಟು ನಮ್ಮ ಕೆರೆಕಟ್ಟೆಗಳನ್ನ 2 ವರ್ಷಗಳ ತುಂಬಿಸಿ, ಇವಾಗ ಹೋಗ್ತಿರೋ ನೀರಲ್ಲಿ ಡ್ಯಾಮ್ ಅಲ್ಲಿ ನೀರಿಲ್ಲ ಅಂತ ಗೊತ್ತು, ಆದ್ರೆ ಕುಡಿಯಕ್ ನೀರಿಗೋಸ್ಕರನೇ ನಮ್ಮದು ಮಾಡಿರೋದು. ತುಮಕೂರಿಗೆ ಏನ್ ಕುಡಿಯಕ್ ನೀರು ತಗೊಂಡು ಹೋಗ್ತಾ ಇದಾರೋ, ನಮ್ಮ 26 ಕೆರೆಗಳಿಗೂ ಕೂಡ ಕುಡಿಯಕ್ ನೀರು ಕೊಡಿ. 8 ದಿವಸ ಕೊಡ್ತಿರೋ, 6 ದಿವಸ ಕೊಡ್ತಿರೋ, 3 ದಿವಸ ಕೊಡ್ತಿರೋ, ನಿಮ್ಮಲ್ಲಿ ಏನ್ ನೀರು ಹೋಗ್ತಾ ಇದೆ ಆಗ ನಮ್ದು ಕೂಡ ಸ್ಟಾರ್ಟ್ ಆಗ್ಲಿ. ಜಾಕ್ವೆಲ್ ನಮ್ದು ಸ್ಟಾರ್ಟ್ ಆಗ್ಬೇಕು, ನಮ್ ಪ್ರಕಾರನು ನೀರು ಬರ್ಬೇಕು ನಮ್ ಕೆರೆಗೆ. ನಮ್ದು ಎಲ್ಲ ಕವಲೆ ನೀರೆಲ್ಲ ನಮ್ ಮಿಷನ್ ತಗೊಳ್ಳೋದಿಲ್ಲ, ನಮಗೆ ತಗೊಳ್ಳೋದೇ ಕಮ್ಮಿ. ಅಲ್ಲೂ ನೀರು ಹೋಗೋದು ಹೋಗುತ್ತೆ. ಇಲ್ಲಿವರೆಗೂ ಆಲ್ಗೋಡ್ನಲ್ಲಿ ಲಿಫ್ಟಿಗೇಷನ್ ಅಲ್ಲೂ ಹೋಗುತ್ತೆ, ಬಾಗೂರು ಟನಲ್ ಇದ್ರಲ್ಲೂ ಹೋಗುತ್ತೆ, ಎಲ್ಲಾ ಕಡೆನೂ ಹೋಗುತ್ತೆ. ಅವರು ಕೂಡ ರೈತರೇ.
ಇವರು ತುಮಕೂರವರು ಕೂಡ ರೈತರೇ. ಅದರಿಂದ ದಯಮಾಡಿ ನಿಮ್ಮಲ್ಲಿ ಮನವಿ ಮಾಡ್ತೇವೆ. ಈ ಸರ್ಕಾರ ಆಗಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಕೂಡ ಈ ವೇದಿಕೆ ಮುಖಾಂತರ ಹೇಳ್ತಾ ಇದೀವಿ, ಈ ನೀವು ಕೂಡ ಕೆ.ಎಂ. ರಾಜಣ್ಣ ಅವರಿಗೆ ಸಲಹೆ ಕೊಟ್ಟು ಅವ್ರಿಗೂ ಕೂಡ ಜಾಕ್ವೆಲ್ ಸ್ಟಾರ್ಟ್ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ, ಇವತ್ತು ನಾವು 25 ವರ್ಷ ವನವಾಸ ಇದ್ದಿದ್ದೀವಿ, ಇನ್ನು ಮುಂದೆ ವನವಾಸ ಹತ್ತಕ್ಕಾಗಲ್ಲ. ಈಗ ನೀರು ಬಿಡೋದೇ ಬೇಡ, ನಾವು ಡ್ಯಾಮ್ ಹತ್ರ ಹೋಗಿ ಕೇಳಿಲ್ಲ ನೀರು ಕೊಡಿ ಅಂತ. ನೀವು ತುಮಕೂರಿಗೆ ಹೋಗ್ಬೇಕಾದ್ರೆ ನಮಗೂ ಕೊಟ್ಬಿಟ್ಟು ತಗೊಂಡು ಹೋಗಿ ಅಂತ ನಮ್ಮ ವಾದ ಮಾಡ್ತಾ ಇದೀವಿ. ನಮ್ಮ ಜಿಲ್ಲೆ ಪರವಾಗಿ, ತಾಲೂಕ್ ಪರವಾಗಿ. ಹಾಸನ ಜಿಲ್ಲೆಯಲ್ಲಿ ಕುಡಿಯಕ್ ನೀರಿಲ್ಲ, ಹಾಸನ ಟೌನ್ ನೀರಿಲ್ಲ. ಇವರೆಲ್ಲ ಬರೆದು ಮಾಡಿ ನಾವೇನಾಗಬೇಕು ಅಂತ ಮಾಡಿದ್ರಿ. ತುಮಕೂರು ಕೆರೆಗೆ ತುಂಬ್ಕೊಂಡ್ರೆ ನೀರು ಸುಮಾರು ವರ್ಷಗಟ್ಟಲೆ ಆಗುತ್ತೆ, ನಮಗಿಲ್ಲ ನೀರು. ಅದರಿಂದ ದಯಮಾಡಿ ಇದನ್ನ ನೀವು ಮನಗಂಡು ಈ ವಿಚಾರವನ್ನ ನೀವು ಇದು ಎತ್ತೆತ್ಕೊಂಡು ಇದನ್ನ ನಮಗೆ ಆಲ್ಗೋಡ್ನಲ್ಲಿ ಲಿಫ್ಟ್ ಇರಿಗೇಷನ್ ಸ್ಟಾರ್ಟ್ ಮಾಡ್ಕೊಡ್ಬೇಕು ಅಂತ ಹೇಳ್ತಾ ಈ ನನ್ನವನ್ನು.